ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಎಡಚುಗೈಯ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಿದ್ದೇನೆ. ವೀಕ್ಷಕರೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಎಡಚುಗೈ ಅಂದರೆ ಎಡಗೈ ಬಳಸುವವರ ಬಗ್ಗೆ ನಾನು ಮಾಹಿತಿ ಕೊಡ್ತಿದ್ದೇನೆ. ನಾನು ಒಂದು ಸ್ವಲ್ಪ ಅಧ್ಯಯನ ಮಾಡಿದ ಪ್ರಕಾರ ಎಡಗೈಯ ಒಂದು ಜೈನ ಪರಿಕಲ್ಪನೆ ಬಗ್ಗೆ ಹೇಳ್ತೀನಿ. ಜೈನ ಧರ್ಮದಲ್ಲಿ ಎಡಗೈ ಶಕ್ತಿಯ ರಕ್ಷಣೆ ಅಂತ ಹೇಳಿದ್ರು. ಅದೇ ರೀತಿ ಹಿಂದೂ ಧರ್ಮದಲ್ಲಿ ಇದು ವಿಧಿಗಳಲ್ಲಿ ಉಲ್ಲೇಖಿಸಲಾದ ಧಾರ್ಮಿಕ ಅಂಶಗಳಿಂದ ಕೂಡಿದ್ದು ಮಹತ್ವದ ವಸ್ತುಗಳಿಂದ ಅಲಂಕರಿಸಲ್ಪಟ್ಟ ದೇವತೆಗಳ ಕೈಗಳವರೆಗೂ ವಿವಿಧ ಕಾರ್ಯಗಳನ್ನು ಸಂಕೇತಿಸುತ್ತದೆ ಅಂತ ತಿಳಿದು ಬರ್ತದೆ. ಆಮೇಲೆ ಜೈನ ಧರ್ಮದಲ್ಲಿ ಎಡಗೈಯನ್ನು ದೈವಿಕ ಪ್ರಾತಿನಿಧ್ಯಕ್ಕೆ ಸಂಬಂಧಿಸಿದಂತೆ ಚರ್ಚಿಸುತ್ತವೆ. ಇದು ಶಕ್ತಿ ಮತ್ತು ಸಮತೋಲನದ ಗುಣಲಕ್ಷಣಗಳನ್ನು ಚಿತ್ರಿಸುತ್ತದೆ. ವೈಷ್ಣವ ಧರ್ಮದಲ್ಲಿ ಗೋವರ್ಧನ ಬೆಟ್ಟವನ್ನು ಎತ್ತುವಂತ ಮಹತ್ವದ ಕ್ರಿಯೆಗಳಲ್ಲಿ ಇದು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಒಟ್ಟಾರೆಯಾಗಿ ಎಡಗೈ ಈ ನಂಬಿಕೆ ವ್ಯವಸ್ಥೆಗಳಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವದ ಮಿಶ್ರಣವನ್ನು ಸಾಕಾರಗೊಳಿಸುತ್ತದೆ. ಬಂಧುಗಳೇ, ನಾನು ಎಡಗೈಗೆ ಇರುವಂತ ಸಮಾನಾರ್ಥಕ ಪದಗಳು ಅಂದ್ರೆ ಎಡ, ಕೆಟ್ಟ, ಬಂದರು, ಎಡಭಾಗ, ಪ್ರಾಬಲ್ಯವಿಲ್ಲದ ಕೈ ಅಂತ ಹೇಳಿ ಇದಕ್ಕೆ ಈ ರೀತಿಯಾದಂಥ ಹೆಸರುಗಳು ಮಹತ್ವ ಅಂದ್ರೆ ಸಮಾನಾರ್ಥಕ ಪದ ಇದೆ. ನಾನು ಅದ್ರ ಬಗ್ಗೆ ನಮ್ಮ ಶಾಲೆಯಲ್ಲಿರುವಂಥ ಒಬ್ಬ ವಿದ್ಯಾರ್ಥಿಗೆ ಒಂದಿಷ್ಟು ಮಾಹಿತಿ ಕೇಳುತ್ತೇನೆ. ಯಾಕೆಂದ್ರೆ ಆತ ಎಡಗೈಯನ್ನೇ ಬಳಸಿ ಕೆಲಸ ಮಾಡುತ್ತೇನೆ. ಅದಕ್ಕೆ ತಾವು ಕೂಡ ಈ ಮಾಹಿತಿಯನ್ನು ಕೇಳಿ ಬಂಧುಗಳೇ. ನಿನ್ನ ಹೆಸರು ಏನಪ್ಪ?
ಪಾಂಡು.
ಪಾಂಡು. ಯಾವ ಊರು?
ಸೋಂಪಳ್ಳಿ.
ಸೋಂಪಳ್ಳಿ. ಎಷ್ಟನೇ ಕ್ಲಾಸಿಗೆ ನೀನು?
ಎಂಟನೇ ಕ್ಲಾಸ್.
ಹ್ಮ್ ನಿಂಗ ಯಾವ್ಯಾವ ವಿಷಯ ಓದ್ತಿದ್ದಪ್ಪ ಈಗ ನೀನು?
ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ.
ಎಲ್ಲ ಓದ್ತಿದ್ದೆ. ಹಾ ಪಾಂಡು, ನೀನು ಎಡಗೈಲಿಂದ ಬರಿತಿದಿ ಅಂತ ಕೇಳಿದೆ ನಾನು. ನೀನು ಎಡಗೈಲಿಂದ ಏನೇನು ಕೆಲಸ ಮಾಡ್ತಿದ್ದಿ ಹೇಳು?
ಕಸ ಬಳಿತೀನಿ ರೀ, ಹೊಲ ಕಿತ್ತೋಗ್ತೀನಿ ರೀ, ಹೊಲ ಕೆಲಸ ಮಾಡ್ತೀನಿ.
ಎಲ್ಲಾನು ಎಡಗೈಲೇ ಮಾಡ್ತಿದ್ದಿ. ಮತ್ತೆ ಯಾರ್ಯಾರ ನಿಮ್ಮ ಮನ್ಯಾಗ?
ನಮ್ಮ ತಂಗಿ, ನಮ್ಮಮ್ಮ, ನಮ್ಮ ಪಾಪ, ನಾನು.
ಹ್ಮ್ ಆ ಎಡಗೈಲಿ ಕೆಲಸ ಮಾಡುವಾಗ ನಿಂಗೆ ಯಾರಾದ್ರೂ ಏನಾರ ಅಂತಾರೇನ್?
ಅಂದಿದ್ದೀವಿ ರೀ, ಹಾಗೆ ಮಾಡ್ತೀನಿ.
ಹ್ಮ್ ಏನಂತಾರ?
ಈ ಕೈನಿಂದ ಮಾಡಬೇಕು, ಆ ಕೈನಿಂದ ಮಾಡಬೇಕು.
ಕೈ ಯಾ ಕೈ
ಈ ಕೈನಿಂದ ಮಾಡಬೇಕು, ಆ ಕೈನಿಂದ ಮಾಡಬಾರ್ದು.
ಅಂತಾರ? ಅಂದಾಗ ನಿನಗೆ ಏನ್ ಅನಿಸ್ತದ?
ಹಂಗೆ ಅನ್ಕೋತಿರ್ತಾರಂತ ಹಂಗೆ ಅನ್ಕೊಂಡು.
ಮಾಡ್ತಿದೆ. ಈಗ ನಿಮ್ ತಂದೆ ತಾಯಿ ಏನಂದಾರ?
ಅವಾಗ ಅಂದಿದ್ದು, ಇವಾಗ ಏನು
ಈಗೇನು ಅನ್ನಲ್ಲ. ಹಂಗಂದ್ರ ಎಡಗೈಲಿಂದ ಏನೇನ್ ಕೆಲಸ ಮಾಡ್ತೀನಿ ನೀನು?
ಎಲ್ಲ ಹೊಲ ಕೆಲಸ ಮಾಡ್ತೀನಿ ರೀ, ಕಸ ಬಳಿತೀನಿ.
ಹೊಲ್ದಾಗ ಎಡಗೈಲಿಂದ ಏನೇನ್ ಮಾಡ್ತಿ?
ನೇಗಿಲು ಎತ್ತೀನಿ, ಹೊಡಿತೀನಿ.
ಹಾ, ನೀ ಹೊಲಕ್ಕೂ ಹೋಗ್ತಿದ್ದಿ. ಶಾಲೆ ಸುಟ್ಟಿದ್ದಾಗ ಹೊಲಕ್ಕೆ ಹೋಗ್ತಿದ್ದಿ. ಹೊಲಕ್ಕೆ ಹೋದಾಗ ನೇಗಿಲಿನ ಸಾಮಾನುಗಳೆಲ್ಲ ಎಡಗೈಲೇನೆ ಎತ್ತುತ್ತಿದ್ದಿ.
ಹ್ಞೂ.
ಯಾಕೆ ಈ ಕೈಲಿ ಬರಲ್ಲ?
ಬರಲ್ಲ ರೀ, ರಾಟಿ.
ಹ್ಮ್ ಯಾವಾಗ್ಲಿಂದ ಹಿಂಗ ಸ್ಟಾರ್ಟ್ ಮಾಡಿದ್ದಿ?
ಸಣ್ಣಲಿಂದ.
ಹೌದಾ? ಈಗ ಬರೆಯೋದು ಎಡಗೈಲಿನೇ ಬರೀತಿ.
ಇದೇ.
ಆ ಬರ್ದಂತ ಸಂದರ್ಭ.